ನಮಸ್ತೆ ವೀಕ್ಷಕರೇ, ಇಲ್ಲಿ ನನ್ನ ಕೈಯಲ್ಲಿರೋದು original hatajodi. Hatajodi ಬಗ್ಗೆ ನೂರಾರು ಸಾವಿರಾರು ಜನ ಮಾತಾಡ್ತಾರೆ, ತೋರಿಸ್ಕೊಡ್ತಾರೆ. ಇದು original hatajodi ಅಂತ ಹೇಳ್ತಾರೆ. Hatajodi ಎಲ್ಲಿ ಉತ್ಪತ್ತಿ ಆಗುತ್ತೆ, ಯಾವ ಥರ ಉತ್ಪತ್ತಿ ಆಗುತ್ತೆ, ಇದೇನು ಗಿಡನ, ಮರನ, ಕಾಯ, ಕಲ್ಲ ಅಥವಾ ಒಂದು ಜಂತುವಿಂದ ಬರೋಂಥದ್ದು, ಕೋಡ, ಕೊಂಬ? ಇವತ್ತು ಒರಿಜಿನಲ್ಲು ಹತಾಜೋಡಿನ ತೋರಿಸ್ತೀನಿ. ಒರಿಜಿನಲ್ hatajodi 76 ಥರ ಹೇಳ್ತಿದ್ದಾರೆ, ಇಷ್ಟಿಷ್ಟೇ ತೋರಿಸ್ತಾರೆ, ಇಷ್ಟಿಷ್ಟೇ ತೋರಿಸ್ತಾರೆ. Hatajodi ಎಷ್ಟೇ ಸೈಜ್ ಇರಲಿ, hatajodi ಹತಾಜೋಡಿನೇ, ಸೈಜ್ ಲೆಕ್ಕ ಇರೋಲ್ಲ ಅದರಲ್ಲಿ. ಈ ಎರಡು ಕೈ ಒಂದಕ್ಕೊಂದು ಹತ್ತಿರದಲ್ಲಿ ಆಕರ್ಷಣೆ ರೀತಿಯಲ್ಲಿ ಈ ಥರ ಏನು ಒಂದಕ್ಕೊಂದು ಸಪೋರ್ಟಾಗಿರ್ತಾವೋ, ಒಬ್ಬ ಮನುಷ್ಯನಿಗೆ ಎರಡು ಕೈ ಸಹಾಯ ಇದ್ದಂಗೆ ಒಂದಕ್ಕೊಂದು. ಇಲ್ಲಿ ನೋಡಿದ್ರೆ ಒಂದು ಚಿಕ್ಕದು ಒಂದು ದೊಡ್ಡದಿದೆ. ಇದು ಎಡಹಸ್ತ, ಇದು ಬಲಹಸ್ತ. ಯಾವತ್ತೂ ಪ್ರತಿಯೊಬ್ಬರಿಗೂ ಎಡಹಸ್ತ ಶಕ್ತಿನಲ್ಲಿ ಎಲ್ಲದರಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಬಲಗೈ ಶಕ್ತಿನಲ್ಲಿನೂ ಅಷ್ಟೇ, ಸೈಜಲ್ಲಿನೂ ಅಷ್ಟೇ, ಪ್ರತಿಯೊಂದರಲ್ಲೂ ಮುಂಗೈ ಇರ್ತೈತೆ, ಮುಂದೆ ಇರ್ತೈತಿ ಬಲಗೈ. ಎಡಗೈ ಸ್ವಲ್ಪ ಕಡಿಮೆ ಇರ್ತೈತೆ ಶಕ್ತಿನಲ್ಲೂ ಅಷ್ಟೇ, ದಪ್ಪ ಸೈಜಲ್ಲೂ ಅಷ್ಟೇ. ಒಂದು ಕೂದಲಷ್ಟಾದ್ರೂ ಏರುಪೇರು ಇದ್ದೇ ಇರ್ತೈತೆ ಎರಡು ಕೈಗೂ. ಇದು ಒರಿಜಿನಲ್ ಆಗಿ ಒಂದು ಗುರುತು. ಇದು hatajodi ಅಂದರೆ ಎಲ್ಲಿ ಸಾಕ್ಷಾತ್ lakshmi ವಾಸವಿರ್ತಕ್ಕಂಥ ಒಂದು mulike, ಗಿಡಮೂಲಿಕೆ. ಇದು ಭೂಮಿಯಿಂದ ಮೇಲಕ್ಕಿರೋದು, ಭೂಮಿಯಿಂದ ಕೆಳಗಡೆಗೆ ಗಡ್ಡೆಗಳು ಬರ್ತವೆ. ಆ ಗಡ್ಡೆಗಳು ಕೂಡ ಜೋಡಿ ಜೋಡಿನೇ ಇರ್ತವೆ. ಇದು ಎರಡೂ ಕೂಡಿರ್ತಕ್ಕಂಥದ್ದು. ಇಲ್ಲಿ ಬೇರೆ ಇರ್ತೈತೆ ಭೂಮಿ ಒಳಗಡೆ, ಭೂಮಿಗಿಂತ ಮೇಲೆ ತೊಗೊಂಡಿದ್ದೀನಿ ನಾನು. ಇದು ತುಂಬ ಕಠಿಣವಾಗಿರ್ತದೆ. ಇಲ್ಲಿ ನೋಡಿ ಗಮನಿಸೋದಾದರೆ ಒಂದು ಹೆಣ್ಣು ಮಗಳು ಜಡೆ ಎಣ್ಕೊಂಡ್ರೆ ಯಾವ ಥರ ಇರ್ತೈತೆ, ಜಡೆ ಥರ ಇದೆ ಇದು.
ಶ್ರೀಮಾತೆ lakshmi ಮಹಾಲಕ್ಷ್ಮಿ ಅಮ್ಮ ಅಷ್ಟಲಕ್ಷ್ಮಿಗಳು ಇದರಲ್ಲಿ ಸೇರ್ತಕ್ಕಂಥದ್ದು. ಆ ಅಮ್ಮ ಧನಲಕ್ಷ್ಮಿ ಇದರಲ್ಲಿ ನೆಲೆ ಇರ್ತಾಳೆ. ಜಡೆ ರೀತಿಯಲ್ಲೇ ಇದು ಇವು ತೋಟಗಳು, ಏನೋ ಎಲೆ ಬರೋದಕ್ಕೆ ತೋಟಗಳು. ತೋಟ ಯಾವ ಥರ ಇದೆ, ಜಡೆ ಸೇಮು ಜಡೆ ಎಣ್ದಂಗೆ ಐತೆ. ಎರಡು ಕಡೆಯೂ ಅದೇ ಥರನೇ ಇದೆ. ಈ ತಾಯಿ ಯಾವ ಕಾಡಲ್ಲಿ, ಯಾವ ಮೇಡಲ್ಲಿ, ಯಾವ ಸರೋವರಗಳಲ್ಲಿ ಬೆಳೆಯಂಥ ಒಂದು ಗಿಡ. ಇಲ್ಲೆಲ್ಲ ಕಟ್ಟಾಗಿರೋದಿದೆ. ಇದು ಎಲೆಗಳು ಬರ್ತದೆ, ಕಾಂಡಗಳು. ಆ ಕಾಂಡದ ಮೇಲೆ ಎಲೆ ಇರ್ತೈತೆ. ಆ ಎಲೆ ಹೆಂಗಿರ್ತೈತೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ, ಆ ಎಲೆ ಕರೆಕ್ಟಾಗಿ ಅಮ್ಮನವ್ರ ತಲೆ ಹಿಂದೆ ಕಿರೀಟ ಯಾವ ರೀತಿ ಇರ್ತೈತೋ, ಆ ಕಿರೀಟ ಯಾವ ರೀತಿಯಲ್ಲಿ ಇರ್ತೈತೆ ಅದೇ ರೀತಿಯಲ್ಲೇ ಇರ್ತೈತೆ ಕಿರೀಟ ಥರ ಎಲೆ. ಅದು ಮೇಲಿಂದ ಹಿಂಗೆ ಬಂದು ಮತ್ತೆ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಈ ಥರ ದೇವರುಗಳಿಗೆ ಕಿರೀಟ ಹೆಂಗಿರುತ್ತೋ ಸೇಮು ಹಿಂದೆಗಡೆ ಆ ಎಲೆ. ಆ ಎಲೆ ನಾವು ತೆಗೆದು ನೋಡಿದ್ರೆ ಇದು ದೇವ್ರದ್ದು ಕಿರೀಟ ಅಂತ ಅಂದ್ಕೋಬೇಕು. ಅದೇ ಥರ ಎಲೆಗಳು ಎಲ್ಲ ಈಗ ಏನೇನು ಇಲ್ಲಿ ಮುಡಿಗಳಿದಾವೋ ಎಲ್ಲದರಲ್ಲೂ ಎಲೆಗಳು ಬಂದಿರ್ತವೆ. ಆ ಎಲೆಗಳೆಲ್ಲನೂ ಜವರಾಕ್ತೀವಿ, ಬುಡನ ಮಾತ್ರ ನಾವು ಕಟ್ಟಿಗೆಯನ್ನು ತಗೊಂಬರ್ತೀವಿ. ಎಲ್ಲದರಲ್ಲೂ ಆ ತಾಯಿ ವಾಸ ಇರ್ತಾಳೆ. ಇದನ್ನು ಮನುಷ್ಯ ಏನಕ್ಕೆ ಬಳಸಬೇಕು ಅಂದರೆ, ಇದನ್ನು ಕೊಯ್ಯಂಗಿಲ್ಲ, ಕತ್ತರ್ಸಂಗೂ ಇಲ್ಲ, ಎಂಥದ್ದು ಇಲ್ಲ. ಇದು ಗಡ್ಡೆ ಎಲ್ಲಿಗೆ ಅದು ಇದು ಕೊನೆ ಆಗಿರ್ತದೋ ಕೋಡು ಅಲ್ಲಿಗೆ ಮುರ್ಕೊತೈತೆ, ಅದು ಕತ್ತರಿಸಲ್ಲ ಇದನ್ನು ನಾವು. ಅದೆಲ್ಲಿಗೆ ಬಿಟ್ಕೋಬೇಕೋ ಗಡ್ಡೆ ಬೇರೆ ಕಾಂಡ ಬೇರೆ ಆಗೋ ಜಾಗಕ್ಕೆ ಬಿಟ್ಕೊತೈತೆ. ಆ ಬಿಟ್ಕೊಂಡಾದಮೇಲೆ ನಾವು ತಗೊಂಬರೋಂಥದ್ದು, ಕತ್ತರಿಸಲ್ಲ, ಬಲವಂತ ಮಾಡಿ ಕತ್ತರಿಸಲ್ಲ ಅದನ್ನು. ಇದು ಏನಕ್ಕೆ ಉಪಯೋಗ ಆಗುತ್ತೆ ಅಂದರೆ ಜನಸಾಮಾನ್ಯರಿಗೆ ದರಿದ್ರವನ್ನು ದೂರ ಮಾಡ್ತದೆ, ವ್ಯಾಪಾರ ಅಭಿವೃದ್ಧಿಗಳು ಮಾಡ್ತದೆ, ಅಂದ್ಕೊಂಡಂಥ ಕೆಲಸ ನೆರವೇರ್ತದೆ, ಮದುವೆ ಮುಂಜಿಗಳಾಗಲಿಲ್ಲ ಮದುವೆ ಮುಂಜಿಗಳು ಮಾಡ್ತದೆ, ಆಗ್ತದೆ, ದಾರಿ ಕೊಡ್ತದೆ. ಯಾವುದೇ ಥರದಲ್ಲಿ ದೋಷ ಇದ್ರೂ ಇದನ್ನು ತಲೆ ಮೇಲೆ ಇಟ್ಕೊಂಡು ಅರಿಶಿನ ನೀರು, ಅದಕ್ಕೆ ಒಂದು ಪ್ರತ್ಯೇಕವಾಗಿ ಧನಯಕ್ಷಿಣಿ ಸ್ತೋತ್ರ, ಧನಯಕ್ಷಿಣಿ ಮಂತ್ರ ಅಂತಿದ್ದಾವೆ. ಆ ಧನಯಕ್ಷಿಣಿ ಅಂಥದ್ದು ಏನೋ ದೋಷ ಇದೆಯಾ, ಕಷ್ಟ ಇದೆಯಾ, ದರಿದ್ರ ಮುಚ್ಕೊಂಡಿದೆಯಾ, ಅಂದ್ಕೊಂಡಿದ್ದಾಗ್ತಿಲ್ವಾ, ಇಂಥ ಒಂದು ಸಮಸ್ಯೆಗಳಿಗೆ ಇದನ್ನು ತಲೆ ಮೇಲೆ ಇಟ್ಟು ಅರಿಶಿಣ ನೀರು ಅದನ್ನು ಸ್ತೋತ್ರ ಮಾಡಿ ಧನಯಕ್ಷಿಣಿ ಸ್ತೋತ್ರದಿಂದ ಅಭಿಮಂತ್ರಿಸಿ ಶಾಸ್ತ್ರೋಕ್ತವಾಗಿ ಇಲ್ಲಿ ಅಮ್ಮನವ್ರ ಸನ್ನಿಧಾನದಲ್ಲಿ ತಲೆ ಮೇಲೆ ಇಟ್ಟು ನೀರು ಸುರಿದ್ರೆ ಸಾಕ್ಷಾತ್ ಅಮ್ಮನ ಕೈ, ಅಮ್ಮನ ಎರಡೂ ಕೈಗಳು ನಿಮ್ಮ ತಲೆ ಮೇಲೆ ಇದ್ದಂಗೆ ಲೆಕ್ಕ. ಅದು ಅಮ್ಮನ ಹಸ್ತಗಳು. hatajodi ಅಂದರೆ ಎರಡು ಕೈಗಳು ಜೋಡಿಸ್ಕೊಂಡಿರ್ತಕ್ಕಂಥವೇ ಹತಜೋಡಿಗಳು. ಇದನ್ನು ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡೋಂಥವ್ರು ಎಷ್ಟೋ ಜನ ಇದ್ದಾರೆ. ಅಷ್ಟೊಂದು ಎಲ್ಲಿ ಇಲ್ಲ. ಏನೋ ಕೋಟಿಗೊಬ್ಬರಿಗೆ, ಲಕ್ಷಕ್ಕೊಬ್ಬರಿಗೆ, ಸಾವಿರಕ್ಕೊಬ್ಬರಿಗೆ, ನೂರಕ್ಕೊಬ್ಬರಿಗೆ, ಹತ್ತಕ್ಕೊಬ್ಬರಿಗೆ ಇವು ಸಿಗಂಥವು. ಕಾಡು ಮೇಡು ಅಲಿಬೇಕು, ಸರೋವರಗಳು ಅಲಿಬೇಕು, ಬೇಕು ಅಂತ ಮನಸ್ಸಲ್ಲಿ ಸಂಕಲ್ಪ ಮಾಡ್ತಾ ಹುಡುಕ್ತಾ ಇದ್ದರೆ ಸಿಗ್ತಾವೆ, ಇಲ್ಲಾಂದರೆ ಇಲ್ಲ. ನಾವು ಎಲ್ಲೇ ಹೋಗಿದ ತಕ್ಷಣ ಸಿಗ್ತಾವ, ಕಾಡು ಮೇಡಲ್ಲಿರೋ ಸಿಗಲ್ಲ. ಒಳ್ಳೆ ಟೈಮಲ್ಲಿ ನಾವು ಏನೋ ಸುಮಾರು ವರ್ಷಗಳಿಂದ ಬೇಕು ಅಂತ ಅಂದ್ಕೊಂಡಿದ್ವಿ, ಏನೋ ದೈವಲೀಲೆ ನಮ್ಮ ಸಿಕ್ಕಿದೆ, ಪೂಜೆ ಪೀಠದ ಮೇಲೆ ಇಟ್ಟಿದ್ದೀವಿ. ಒಂದು ಇದನ್ನು ತಲೆ ಮೇಲೆ ನೀರು ಹಾಕ್ತೀವಿ, ನೀವೆಲ್ಲ ಬನ್ನಿ ಅಂತಂದರೆ ಯಾವುದೋ ದೋಷ ತಲೆ ಮೇಲೆ ಇಕ್ಕೊಂಡು, ಯಾವುದೋ ಪೀಡೆ ತಲೆ ಮೇಲೆ ಇಕ್ಕೊಂಡು ಬರೋದು, ಇವು ಭಿನ್ನವಾಗ್ತವೆ. ಈ ಮನಸ್ಥಿತಿಗಳು ಸರಿ ಇಲ್ಲದೆ ಇರೋರು, ದುರಾಸೆ ಇರೋರು, ನಾವು ದುಡ್ಡು ಮಾಡಿಬಿಡ್ಬೇಕು, hatajodi ತಲೆ ಮೇಲೆ ಇಟ್ಕೊಂಡು ನೀರು ಹಾಕ್ಸ್ಕೊಂಡ್ರೆ ನಮ್ಗೆ ಅದೃಷ್ಟ ಬರ್ತದೆ, ನಾವು ದುಡ್ಡು ಮಾಡಿಬಿಡ್ಬೇಕು, ಮಸ್ತು ಕುಬೇರಾಗಿ ಆಗಿಬಿಡ್ಬೇಕು, ಈ ಥರ ದುರಾಲೋಚನೆ ಇಟ್ಕೊಂಡು ಬಂದು ನೀರು ಹಾಕ್ಸ್ಕೊಂಡ್ರು ಅಷ್ಟೇ, ಏನು ಹಾಕ್ಸ್ಕೊಂಡ್ರು ಅಷ್ಟೇ, ಫಲ ಸಿಗಲ್ಲ. ಒಳ್ಳೆ ಮನಸ್ಥಿತಿ ಇರಬೇಕು, ಕಷ್ಟದಲ್ಲಿರಬೇಕು, ನಮ್ಮ ಕೈಯಲ್ಲಿ ಏನು ಮಾಡೋಕ್ಕಾಗ್ತಾಯಿಲ್ಲ ಅಂತಂದು ಅನ್ನೋಂಥ ರೀತಿಯಲ್ಲಿ ಇರಬೇಕು. ಈ ಒಳ್ಳೆ ನಮಗೆ ಒಳ್ಳೆ ಮನಸ್ಥಿತಿನಲ್ಲಿರೋರಾದರೆ ಇವು ವರ್ಕ್ ಆಗ್ತವೆ. ಬಿಸ್ನೆಸ್ ಮಾಡ್ಕೋಬೇಕು ಅಂತಂದು ಈ ಅಮ್ಮನ ಬಿಸ್ನೆಸ್ ಮಾಡ್ಕೊಂಡವರು ಅಲ್ಲೇ ಇದ್ದೋಗ್ತಾರೆ. ಇದನ್ನು ನಾವು ದುರ್ಬಳಕೆ ಮಾಡೋಕ್ಕಾಗೋದಿಲ್ಲ. ದುರ್ಬಳಕೆ ನೀವು ಮಾಡ್ಕೊಳ್ಳೋದಕ್ಕೆ ನೀವು ಮನಸ್ಸು ಮಾಡಬಾರ್ದು. ಇದು ಸಾಕ್ಷಾತ್ ಅಮ್ಮನು ಅಂತಂದು ಹೇಳಿ ಈಗ ನಮ್ಮ ತಾಯಿನ ಚೌಡೇಶ್ವರಮ್ಮನ್ನ ಗುಡಿನಲ್ಲಿ ಕೂರಿಸಿದ್ದೀವಿ. ಆ ಅಮ್ಮನ್ನೇ ತಗೊಂಬಂದು ನಮ್ಮ ತಲೆ ಮೇಲೆ ಇಟ್ಬಿಟ್ಟು ನೀರಟ್ಟು ನಮ್ಗೆ ಒಳ್ಳೇದಾಗೋಲ್ಲ ಆಗುತ್ತಾ? ಸಾಧ್ಯನಾ? ಇದು ಹಗುರವಾಗಿರ್ಬೋದು, ಅದು ತೂಕವಾಗಿರ್ಬೋದು, ತಾಯಿ ಎಲ್ಲ ಒಂದೇನೆ. ತಾಯಿ ಕೃಪೆ ಯಾರಿಗೆ ಸಲ್ಲಬೇಕೋ ಅವ್ರಿಗೆ ಸಲ್ಲುತ್ತದೆ. ಬಂದವ್ರಿಗೆಲ್ಲನೂ ತಲೆ ಮೇಲೆ ಇಟ್ಟು ಸ್ನಾನ ಮಾಡಿಸಲ್ಲ. ಇದಂತೂ ಗಮನದಲ್ಲಿರಬೇಕು ಒಂದು ಮಾತು. ಬಂದವ್ರಿಗೆಲ್ಲ ಅದೇನೋ ವಿಡಿಯೋನಲ್ಲಿ ಕೊಟ್ಟಿದ್ದೀರಿ ಸ್ವಾಮಿ, ನಾವು ಕುತ್ಕೊತೀವಿ, ಒಂದು ಸ್ವಲ್ಪ ನೀರು ಹಾಕ್ರಿ ನಮ್ಮ ತಲೆ ಮೇಲೆ hatajodi ಇಟ್ಬಿಟ್ಟು ಅಂತಂದು ಕೇಳಿದ್ರೆ ಆಗಲ್ಲ, ಹಂಗಾಗಲ್ಲ. ನಮ್ಮ ಮನ್ಸಿಗೆ ಬರಬೇಕು, ನಿಮ್ಗೆ ಆ ಥರ ಸಮಸ್ಯೆ ಇರಬೇಕು, ನಾವು ನೋಡಿ ನಮ್ಮ ಗಮನಕ್ಕೆ ದೇವ್ರ ಬುದ್ಧಿ ಕೊಟ್ಟರೆ ಮಾತ್ರ ತಲೆ ಮೇಲೆ ಇಟ್ಟು ಇದು ಮಾಡ್ತೀವಿ. ಎಷ್ಟೋ ಜನ ದುರಾಶೆಯಿಂದ ಬರ್ತಾರೆ, ಅವ್ರಿಗೆಲ್ಲನೂ ನಾವು ಶ್ರೀಮಂತರನ್ನ ಮಾಡೋಕ್ಕೆ ಹೋಗೋಕ್ಕಾಗಲ್ಲ. ದುಡ್ಡು ತಿನ್ನಬೇಕು ಎಲ್ಲ ಪ್ರತಿಯೊಬ್ಬರು. ನಾನು ಅದನ್ನೇ ಮಾಡ್ತಿದ್ದೀನಿ. hatajodi ಇದೆ ಒರಿಜಿನಲ್ಲು. ಈ ಮಾತು hatajodi ಯಾಕೆ ತೋರಿಸ್ತಿದ್ದೀನಿ ಅನ್ನೋದಕ್ಕೆ ಲಾಸ್ಟಲ್ಲಿ ಕ್ಲಿಯರ್ ಕೊಡ್ತೀನಿ. hatajodi ಇದೆ ನಮ್ಮಲ್ಲಿ, ಅದೃಷ್ಟ ಬರುತ್ತೆ, ಪೂಜೆ ಮಾಡ್ಕೊಳ್ಳಿ ಅಂತಂದೇಳಿ ಲಕ್ಷಗಳು ಕೇಳಿ ಬಿಸ್ನೆಸ್ ಮಾಡ್ಕೊಂಡವ್ರು ಇದ್ದಾರೆ. ಅದು ನಾವು ನೋಡಿದ್ದೀವಿ, ಗಮನಿಸಿದ್ದೀವಿ. ಆ ಥರ ನೀವು hatajodi ಅಂತ ನಂಬಿ ಯಾವುದಕ್ಕೂ ಲಕ್ಷಗಳು ಬಂಡವಾಳ ಹಾಕಬೇಡಿ. hatajodi ಅಂದರೆ ಈ ಥರ ಇರ್ತೈತಿ, ಗಮನಿಸಬೇಕು. ಗಮನಿಸಿ ಒರಿಜಿನಲ್ ಆದರೆ ನಿಮ್ಗೆ ಸ್ವಂತ ಸಿಕ್ಕಿದ್ರೆ ನೀವು ಸಂಪಾದನೆ ಮಾಡಿ ತಗೊಂಬಂದು ಮನೇಲಿ ಇಟ್ಕೊಳ್ಳಿ, ಕೊಂಡಾಕೆ ಹೋಗಬೇಡಿ.
ಮಾರ್ಕೆಟಿಂಗ್ ಮಾಡಬೇಡಿ, ದುಡ್ಡು ಕೊಟ್ಟು ಎಲ್ಲೂ ಕೊಂಡ್ಕೊಂಬಂದು ಪೂಜೆ ಮಾಡ್ತೀವಿ ಅಂತ ಮಾಡಬೇಡಿ, ಫಲ ಸಿಗಲ್ಲ ಅಂತ ಹೇಳೋದು ನಂದು. ನಿಮ್ಗೆ ಸಿಗ್ತಾ ನಿಮ್ಮ ಅದೃಷ್ಟ, ಸಿಗಲಿಲ್ವಾ ಬಿಡಿ, ದುಡಿಮೆನೇ ನಮ್ಮ ದೇವರು ಅಂತ ಅಂದ್ಕೊಳ್ಳಿ, ವಾಸ ಮಾಡಿ ಜೀವನ ಮಾಡಿ. ಎಲ್ಲರಿಗೂ ಸಿಕ್ಬಿಡೋಕ್ಕಾಗೋದಿಲ್ಲ, ಕೊಂಡಕ್ಕೆ ಹೋಗಬೇಡಿ. ಮೋಸ ಮಾಡ್ತಾರೋ ದಗ ಮಾಡ್ತಾರೋ ಅದು ಸೆಕೆಂಡ್ರಿ ಆಯಿತು. ಫ್ರೀಯಾಗಿ ಸಿಗೋಂಥದ್ದು ತಾಯಿ ಕೃಪೆಯನ್ನು ನಾವು ಕೋಟಿಗಳು ಲಕ್ಷಗಳಿಗೋ ವ್ಯಾಪಾರ ಮಾಡ್ಕೊಂಡ್ರೆ ಧರ್ಮ ಅಲ್ಲ ಅದು. ನೀವು ಯಾಮಾರಿ ನೀವು ತಗೊಳ್ಳೋದು ದುಡ್ಡು ಕೊಟ್ಕೊಳ್ಳೋದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಅದು ಪ್ರೀತಿ ಆಯಿತಾ ಯಾವಾಗಾದರೂ ಬಂದು ಒಂದು ದರ್ಶನ ಮಾಡಿ ಅಷ್ಟು ಬಿಟ್ಟರೆ ಇನ್ನೇನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತೀನಿ. hatajodi ಒರಿಜಿನಲ್ ಹೆಂಗಿರುತ್ತೆ ಅಂತ ತೋರಿಸೋದಕ್ಕೆ ಎಷ್ಟೋ ಜನ ಫೇಕು ತೋರಿಸ್ತಾರೆ, ದುಡ್ಡು ಇಸ್ಕೊತಾರೆ, ಅಷ್ಟು ಲಕ್ಷ ಕೊಟ್ಟು ಇಷ್ಟು ಲಕ್ಷ ಕೊಟ್ಟು. ಸುಮಾರು ಜನ ನಮಗೆ ಹೇಳಿದ್ದಾರೆ, ನಾವು hatajodi ತಂದ್ವಿ, ಅದೇನು ವರ್ಕೇ ಆಗಲಿಲ್ಲ. ನಾನೊಂದು ಟೈಮಲ್ಲಿ ದೇವಸ್ಥಾನ ಕಟ್ಟುವಾಗ ಒಂದು ರಾಶಿಗಳು ಹೇಳಿದ್ದೀನಿ, ನನ್ನ ಹತ್ರ ದುಡ್ಡೇ ಇರಲಿಲ್ಲ, ಯಾರ ಸಪೋರ್ಟು ಇಲ್ಲದೆ ನಾನು ದೇವಸ್ಥಾನ ಕಟ್ಟಿದ್ದೀನಿ ಅಂದರೆ ಅದು ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ಎನರ್ಜಿಯಿಂದ ಕಟ್ಟಿದ್ದೀನಿ ನಾನು. ನಮಗೇನು ಯಾರೋ ತಂದು ಕೊಟ್ರಾ ಅಥವಾ ನಾವೇನು ಮೂಟೆ ಕಟ್ಟಿ ಇಟ್ಟಿದ್ವಾ? ಯಾವುದೂ ಇಲ್ಲ. ಈ ಪಾಸಿಟಿವ್ ಎನರ್ಜಿಗಳನ್ನ ನಾವು ಸಂಕಲ್ಪ ಮಾಡ್ಕೊಂಡಾಗ ಎಲ್ಲೋ ಭಗವಂತ ದೇವರು ತಾಯಿ ಕರುಣಿಸ್ತಾಳೆ, ಆಗಷ್ಟು ಕೊಡ್ತಾಳೆ, ಮಾಡ್ಕೊತೀವಿ. ಈಗ ನಾವು ಮನೆ ಮಠ ಕಟ್ಟಬೇಕು, ದುರಾಸೆ ಅದು ಕೊಡ್ತಾಳ ಕೇಳ್ತೀವ, ಈಗ ನಾವು ಮಾಡಬೇಕು ಅದನ್ನು ಕೇಳಲ್ಲ. ಆ ತಾಯಿ ಎಷ್ಟು ಕೊಡ್ತಾಳೆ, ಯಾವಾಗ ಕೊಡ್ತಾಳೆ, ಏನು ಮಾಡ್ತಾಳೆ, ವ್ಯವಸಾಯ ನಂಬ್ಕೊಂಡು ಜೀವನ ಮಾಡ್ತಾಯಿದ್ವಿ, ಕೊಡ್ತಾಳೆ, ಯಾವಾಗ ನಿಧಾನ ಮನೆ ಮಠ ಕಟ್ಕೊತೀವಿ ಅಷ್ಟೇ. ದೇವಸ್ಥಾನ ಕಟ್ಟಬೇಕು, 4 ತಿಂಗಳು 16 ದಿನಕ್ಕೆ ನಾನು ದೇವಸ್ಥಾನ ಮುಗಿಸಿದ್ದೀನಿ ಅಂದರೆ ಇಂಥದ್ದೇ ಶಕ್ತಿ. ಇದು ನಮ್ಮ ದುರಾಸೆಗೆ ಬಳಕೆ ಆಗಲ್ಲ. ಹಂಗೆಲ್ಲ ತಿಳ್ಕೊಂಬಿಟ್ಟೆ ರೀ, ಸ್ವಾಮಿಗಳ ಹತ್ರ ಇದಿದೆ ಹೋಗಿ ತಲೆ ಮೇಲೆ ಹಟ್ಸ್ಕೊಂಬಂದ್ಬಿಡೋಣ, ಹಾಂ ಅದು ನಡೆಯಲ್ಲ. ಹಾಗೆ ಇನ್ನು ದರಿದ್ರ ಮುಚ್ಕೊತೈತೆ, ದುರಾಸೆಯಿಂದ ಬಂದು ಹಂಗೆ ಮಾಡಿಕೊಂಡ್ರೆ ದರಿದ್ರ ಮುಚ್ಕೊತೈತೆ, ಇರೋ ದರಿದ್ರಕ್ಕೆ ಇನ್ನಷ್ಟು. ಒಳ್ಳೆ ದೃಷ್ಟಿಯಿಂದ ಬಂದರೆ ಸಮಸ್ಯೆ ಅದರಿಂದ ಹೋಗುತ್ತೆ ಅಂದರೆ ನಾನು ಹೋಗಿಸ್ಕೊಡ್ತೀನಿ. ಇದನ್ನು ಹೇಳೋದಕ್ಕೇನೆ ಈ ಎಪಿಸೋಡನ್ನು ಮಾಡಿದ್ದು ನಾನು. ನಮಸ್ತೆ.